ಸಿಎಂ ಸಿದ್ದರಾಮಯ್ಯ ಅವರು Basavanna ವಿಚಾರವನ್ನ ಪಾಲಿಸ್ತೀನಿ ಅಂತ ಹೇಳ್ತಿದ್ದಾರೆ, ಆದ್ರೆ ಅದು ಕೇವಲ ಮಾತಿನಲ್ಲಿ ಮಾತ್ರ ಅಂತ Basavaraj Bommai ಅವರು ಕೆಂಡಕಾರಿದ್ದಾರೆ. ಸಿಎಂ Basavanna ವಿಚಾರವನ್ನ ಪಾಲಿಸ್ತೀನಿ ಅಂದಿದ್ದಾರೆ, ಮಾತಿನಲ್ಲಿ ಮಾತ್ರ Basavanna ಅವರನ್ನ ಫಾಲೋ ಮಾಡ್ತಾರೆ, ಆದ್ರೆ ಕೃತಿಯಲ್ಲಿ ಅಂದ್ರೆ ಕೆಲಸದಲ್ಲಿ ಅವರ ವಿರುದ್ಧವಾಗಿ ನಡೆದುಕೊಳ್ತಾರೆ. ಹೀಗಂತ ಸಿಎಂ ವಿರುದ್ಧ Basavaraj Bommai ಅವರು ಕೆಂಡ ಕಾರಿದ್ದಾರೆ. Basavanna ಅವರು ಸಮುದಾಯಗಳ ಸಮಾನತೆಗೆ ಶ್ರಮಿಸಿದ್ರು, Kanakadasa ರು ಕುಲ ಕುಲ ಎನ್ನದಿರಿ ಅಂತ ಹೇಳಿದ್ರು. ಆದ್ರೆ ಸರ್ವೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೊಸ ಜಾತಿಯನ್ನ ಸೃಷ್ಟಿ ಮಾಡಿದ್ರು. ಅಂದ್ರೆ ಧರ್ಮಕ್ಕೆ ಜಾತಿಯನ್ನ ಆಡ್ ಮಾಡಿರೋದನ್ನ ನೆನಪಿಸ್ಕೊಳ್ತಾ ಇರುವಂತಹ ಬಗೆ ಇದು. ಕ್ರಿಶ್ಚಿಯನ್ ಧರ್ಮಕ್ಕೆ ಹಿಂದೂ ಜಾತಿಗಳನ್ನ ಆಡ್ ಮಾಡಿದ್ದನ್ನ ನೆನಪಿಸ್ಕೊಂಡಿದ್ದಾರೆ. ಈ ಪ್ರಶ್ನೆಗಳು ವೈಯಕ್ತಿಕ ಬದುಕಿಗೆ ಪ್ರವೇಶ ಮಾಡದಂತಿದೆ. ಸರ್ಕಾರದ ಸರ್ವೆಗೆ Basavaraj Bommai ಅವರು ವ್ಯಂಗ್ಯವಾಡಿದ್ದಾರೆ. ಈಗಾಗಲೇ Kanakadasa ರು ಹಾಗೆ Basavanna ಅವರ ವಿರುದ್ಧವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ ಅನ್ನೋದನ್ನ ನೆನಪಿಸಿಕೊಳ್ತಾ ಇದ್ದಾರೆ. ಹಾಗೆ ಕೇವಲ ಮಾತಿನಲ್ಲಿ ಮಾತ್ರ ಸಿಎಂ ಸಿದ್ದರಾಮಯ್ಯ ಅವರು Basavanna ಅವರ ಮಾತಿನಂತೆ ನಡ್ಕೊಳ್ತೀನಿ ಅಂತ ಹೇಳ್ತಾರೆ ಹೊರತಾಗಿ ಕೃತಿಯಲ್ಲಿಲ್ಲ, ಕೆಲಸದಲ್ಲಿ ಇಲ್ಲ. ಹಾಗಾಗಿ Kanakadasa ರು Basavanna ಅವರ ವಿರುದ್ಧವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಇರ್ತಾರೆ. ಇಡೀ ಅಂದ್ರೆ ಈ ಪ್ರಶ್ನೆಗಳು ವೈಯಕ್ತಿಕ ಬದುಕಿಗೆ ಪ್ರವೇಶ ಮಾಡದಂತಿದೆ. ಕೆಲವೊಂದಷ್ಟು ವಿಚಾರಗಳು ಬರೀ ಹೇಳಿಕೆಗೆ ಮಾತ್ರ ಸೀಮಿತವಾಗಿದೆ ಅಂತ Basavaraj Bommai ಅವರು ಕಿಡಿಕಾರಿದ್ದಾರೆ. ಮುಂದುವರೆದು ಕೇವಲ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಮಾತ್ರ ಅಲ್ಲ, ಡಿಸಿಎಂ DK Shivakumar ಅವರ ವಿರುದ್ಧವಾಗಿಯೂ ಕೂಡ. ಅಂದ್ರೆ ಜಾತಿ ಗಣತಿ ನಡೀತಾ ಇದೆ, ಆ ವಿವರವನ್ನ ಕೇಳಿ ಹೌಹಾರಿದ್ದಾರೆ. ಅಂದ್ರೆ ತುಂಬಾ ಜಾಸ್ತಿ ಕ್ವಶನ್ಸ್ ಆಯಿತು, ಟೂ ಮಚ್ ಕ್ವಶನ್ಸ್ ಅಂತ ಹೇಳಿದ್ರು. ಅದಾದ ಮೇಲೆ ಕೋಳಿ ಕುರಿಯನ್ನ ಸಾಕಿದ್ದೀರಾ ಅಂತ ಹೇಳಿದಾಗ ಅದಕ್ಕೆಲ್ಲ ಟೈಮ್ ಇಲ್ಲ, ಬೆಂಗಳೂರಿನಲ್ಲಿ ಸಾಕೋದಕ್ಕಾಗೋದಿಲ್ಲ ಅಂತ ವ್ಯಂಗ್ಯ ಆಡಿದ್ರಲ್ಲ, ಅದನ್ನ ಕೂಡ ನೆನಪಿಸಿಕೊಂಡು ಟ್ವೀಟ್ನ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಹಾಗೆ ಡಿಸಿಎಂ DK Shivakumar ಅವರ ವಿರುದ್ಧ ಸರ್ಕಾರದ ಸರ್ವೆಗೆ Basavaraj Bommai ಅವರು ವ್ಯಂಗ್ಯ ಆಡಿದ್ದಾರೆ.